ರಾಮಾಯಣ ಕೇಳಕ್ಕೆ ಕುಂತಿದ್ರಂತ ಮಂದಿ. ರಾಮಾಯಣ ಕೇಳಕ್ಕೆ ಕುಂತಾಗ ರಾಮಾಯಣ ಹೇಳಿದ್ರು ಕೇಳೋರಿಗೆ ಏನು ಬಾಬಾ, ಏನು ರಾಮಾಯಣ, ಏನು ರಾಮ, ಎಂಥ ದೇವರು, ಏನು ರಾವಣ, ಬರೇ ರಾಕ್ಷಸವನು, ಒಳ್ಳೆಯವನಲ್ಲ. ಏನು ರಾಮಾಯಣ ಕೇಳಿ ಕಪಾಳ ಕಪಾಳ ಮಂದಿದೆಲ್ಲ ತಂಬತ್ತು ತಾವು ಬಡ್ಕೊಂತಿದ್ರು, ಗಲ್ಲ ಗಲ್ಲ ಬಡ್ಕೊಂಡ್ರಿ. ಏನು ರಾಮನ ವ್ಯಕ್ತಿತ್ವ, ಎಂಥ ದೊಡ್ಡ ಪುರುಷೋತ್ತಮ ರಾಮ ಅಂತ ಎಲ್ಲ ಪುರಾಣ ಮುಗಿತ. ರಾಮಾಯಣ ಮುಗಿದ ಮೇಲೆ ಅವರು ವೇದಿಕೆ ಮೇಲೆ ಬಂದು ಕಮಿಟಿಯವರು ಒಂದು ಅನೌನ್ಸ್ ಮಾಡಿದ್ರು. ಅನೌನ್ಸ್ಮೆಂಟ್, ಇಲ್ಲಿ ಇವತ್ತು ನೀವೆಲ್ಲ ರಾಮಾಯಣ ಕೇಳಿರಿ, ಒಂದು ಅನೌನ್ಸ್ಮೆಂಟ್ ಐತಿ. ಏನು ಅಂದ್ರೆ, ಇಲ್ಲಿ ಒಂದಿಷ್ಟು ರಾಮನ ಮೂರ್ತಿ ಮಾಡೇವಿ, ಒಂದಿಷ್ಟು ರಾವಣನ ಮೂರ್ತಿ ಮಾಡಿಟ್ಟಿವಿ. ರಾಮನ ಮೂರ್ತಿ ಕಟ್ಟಿಗೆ ಅದಾವ, ರಾವಣನ ಮೂರ್ತಿ ಬಂಗಾರದ್ದೈತಿ. ಲೈಟ್ ತೆಗಿತೀವಿ, ನಿಮಗೆ ಯಾವ್ದು ಬೇಕಾದದ್ದು ತೊಗೊಂಡು ಹೋಗ್ಬೋದು. 5 ನಿಮಿಷ ಬಿಟ್ಟು ಲೈಟ್ ಹಚ್ಚಿದ್ರು ನೋಡ್ರಿ. ರಾಮ ಅಲ್ಲೇ ಉಳಿದಿದ್ದ, ರಾವಣನ ಮನಿ ದೇವರಾಗಿದ್ದ ಎಲ್ಲರದು. ಯಾಕ ಬಂಗಾರ ಇಲ್ಲೇನು ಎಷ್ಟು ದಿವಸ ರಾಮ ದೇವ್ರಂತ ಅನ್ಕೊಂಡಿದ್ದಿಲ್ಲೇನು ಮೊದಲ ಅನ್ಕೊಂಡೈತಿ. ಒಂದ ಕ್ಷಣದಾಗ ಬಂಗಾರ ಕಂಡು ಕೂಡಲೇ ರಾಮ ಅಲ್ಲೇ ಕಟ್ಟಿಗ್ಯಾಗ ಉಳದು. ಇದು ಮನಸ್ಸು, ನಮ್ಮೊಳಗಿರುವ ಮನಸ್ಸಷ್ಟೆ. ನನ್ನೊಳಗಿರುವ ಮನಸ್ಸೇ ಇಷ್ಟು ವಿಕ್ಷಿಪ್ತವಾದ್ರ, ಇಷ್ಟು ಚಂಚಲವಾದ್ರ, ಇನ್ನು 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 ಇದನ್ನು ನಮ್ಮನ್ನು ಕಾಪಾಡುವವರು ಯಾರು? ಏರಿ ನೀರುಂಬೊಡೆ, ಬೇಲಿ ಕೆಯ್ಯ ಮೇಯ್ವಡೆ, ನಾರಿ ಮನೆಯಲ್ಲಿ ಕಳುವಡೆ, ತಾಯಿಯ ಎದೆಹಾಲು ನಂಜಾಗಿ ಕೊಲುವಡೆ, ಇನ್ನಾರಿಗೆ ದೂರುವೆ ಕೂಡಲ ಸಂಗ. ಎಷ್ಟು ಚಲೋ ಮಾತು ಬರೀತಾರ ಬಸವಣ್ಣ. ಏರಿ ನೀರುಂಬೊಡೆ, ನೀವೇನೊಂದು ಕೆರೆ ಕಟ್ಟಿರ್ತೀರಿ, ಕಟ್ಟಿ ಕೆರೆಗೊಂದು ಒಡ್ಡ ಕಟ್ಟಿರ್ತಾರಲ್ಲ, ಕೆರೆಗೆ ಕಟ್ಟಿದ ಒಡ್ಡ ನೀರು ಕುಡಿಯಾಕತ್ತಂದ್ರ ಕೆರೆಗೆ ರಕ್ಷಣೆ ಮಾಡೋರು ಯಾರು? ಬೇಲಿ ಕೆಯ್ಯ ಮೇಯ್ವಡೆ, ಬೇಲಿನ ಎದ್ದು ಹೊಲ ಮೈಯಾಕತ್ತಂದ್ರ ಹೊಲ ರಕ್ಷಣೆ ಮಾಡೋರು ಯಾರು? ನಾರಿ ಮನೆಯಲ್ಲಿ ಕಳುವಡೆ, ನಾರಿ ಮನೆಯೊಳಗೆ ತಾಯಿ ಇದ್ದಕ್ಕಿನೇ ಹೆಂಡತಿ ಆದವಳು ಕಳುವು ಮಾಡಾಕತ್ಲಂದ್ರ ಮತ್ತು ರಕ್ಷಣೆ ಮಾಡೋರು ಯಾರು ಅದನ್ನು? ತಾಯಿಯ ಹಾಲು ನಂಜಾಗಿ ಕೊಲ್ಲುವಡೆ, ತಾಯಿಯ ಎದೆ ಹಾಲ ಯಾವ ಹಾಲು ಉಂಡು ಈ ದೇಹ ಬೆಳೆದಿತ್ತೋ ಅದೇ ಹಾಲ ವಿಷ ಆತು ಅಂದ್ರೆ ಇನ್ನು ಇದನ್ನು ರಕ್ಷಣೆ ಮಾಡೋರು ಯಾರು ಕೂಡಲ ಸಂಘ. ಮತ್ತು ನನ್ನ ಮನಸ್ಸು, ನನ್ನೊಳಗಿರುವ ಮನಸ್ಸೇ ನನಗೆ ಕಾಡಾಕತ್ತು ಅಂದ್ರೆ ನನಗೆ ರಕ್ಷಣೆ ಮಾಡೋರು ಯಾರು ಹೇಳಿ? ಈ ಮನಸ್ಸೈತಲ್ಲ, ಇದು ಭಾಳ ಮಜಾ ಐತಿದ್ದು. ಇದು ಒಂಥರ, ಇದು ಹೆಂಗಂದ್ರೆ, ಇದು ಮನ್ಯಾಗ ಕಳು ಮಾಡೋ ಹೆಂಡತಿದ್ದಂಗೆ ಅಂತಿದ್ದು ಇದು ಮನಸ್ಸು ಅನ್ನೋದು. ಏನು ಹೊರಗೆ ತವ್ರ ಮನೆಗೆ ಕಳ್ಸೋಕ್ಕೂ ಆಗೋದಿಲ್ಲ, ಅಡುಗೆ ಮಾಡೋರು ಇರೋದಿಲ್ಲ, ಇಟ್ಕೊಂಡು ಕುಂತಿಯ ರೊಕ್ಕ ಉಳಿದಿಲ್ಲ.
ಹಂಗೆ ಇದನ್ನೇನು ಬಿಟ್ಟಿರಕ್ಕಂತೀರ, ಬಿಟ್ಟಿರಕ್ಕೂ ಆಗೋದಿಲ್ಲ. ಇಟ್ಕೊಂಡು ಕುಂತಿಯ ಕಾಡ್ತೈತಿ. ಈಗ ಮನ್ಯಾಗ ತಾಯಂದ್ರಿರ್ತಾರೆ, ಒಬ್ಬ ಹೋಗಿ ಪ್ಯಾಂಟ್ ಕಳೆದು ಹಾಕಿ ಬಾತ್ರೂಮಿಗೆ ಹೋಗಿ ಬಂದಂತ ಬರೋದ್ರಾಗ ಪ್ಯಾಂಟಿನ ಬಕಣದಾಗ ಕೈ ಹಾಕದ ನೋಡ್ತಾನ, ಮಗನಿಗೆ ಕರೆದ ಕಪಾಳ ಕಪಾಳ ಹೊಡ್ಯಾಕತ್ ನನ್. ಅಲ್ಲ ರೊಕ್ಕ ತಕೊಂಡು ಏನಿದ್ರೇನು ಅಂತ ಹೊಡೆದಿದ್ದ 2 4 5 ಏಟ್ ಹೊಡೆದ. ಮನ್ಯಾಗ ಅವ್ರ ಹೆಣ್ಮಕ್ಳಿದ್ರು, ಅವ್ರು ಬಂದ್ರು, ಅಲ್ಲ ಹುಡುಗಿಗೆ ಯಾಕೆ ಹೊಡ್ಯಾಕತ್ತೀರಿ? ಅಲ್ಲ ಅವ ರೊಕ್ಕ ತಕೊಂಡ ನನ್ನ ಪ್ಯಾಂಟ್ನ್ಯಾಗ. ಅಲ್ಲ ನೀವರೇ ಬಾತ್ರೂಮಿಗೆ ಹೋಗಿದ್ರಿ, ಆ ಹುಡುಗನ ತಕ್ಕೊಂಡನಂತ ಹೆಂಗೆ ಹೇಳ್ತೀರಿ, ನಾ ಯಾಕೆ ತಕ್ಕೊಂಡಿರ್ಬಾರ್ದು? ಇಲ್ಲ ಇಲ್ಲ, ನೀ ತಕ್ಕೊಂಡಿಲ್ಲ, ಇವನ್ನ ತಕ್ಕೊಂಡ ನನಗೆ ಗೊತ್ತು ಪಕ್ಕ ಐತಿ. ಅಲ್ಲ ಹೆಂಗೆ ಹೇಳ್ತೀರಿ? ಇಲ್ಲ ಇನ್ನೂ ಸ್ವಲ್ಪ ಚಿಲ್ಲರೆ ಉಳ್ದಾವ ಅದ್ರಾಗ, ನೀ ತಕ್ಕೊಂಡಿದ್ರೆ ಅವು ಸಹಿತ ಉಳಿತಿದ್ದಿಲ್ಲ ಅಂತ. ನಾರಿ ಮನೆಯಲ್ಲಿ ಕಳುವಡೆ, ಇದು ಒಂಥರ ಮನಸ್ಸು ಹೆಂಗೈತಲ್ಲ. ದಾರ್ಶನಿಕ ಅಂತಾನೆ, mind is the most beautiful mechanism that science has not yet been able to create anything parallel to it. ಇದರ ಸಮನಾದಂಥ ಇನ್ನೊಂದು ವಸ್ತು ವಿಜ್ಞಾನ ಜೀನ್ ಕ್ಲೋನಿಂಗ್ ಮಾಡಿ ಇನ್ನೊಬ್ಬ ಮನುಷ್ಯನನ್ನು ನಿರ್ಮಾಣ ಮಾಡುವ ಸಾಮರ್ಥ್ಯ ವಿಜ್ಞಾನಕ್ಕೆ ಬಂತೆ ಹೊರತು ಇನ್ನೊಂದು ಮನಸ್ಸನ್ನು ನಿರ್ಮಾಣ ಮಾಡುವ ಸಾಮರ್ಥ್ಯ ವಿಜ್ಞಾನಕ್ಕೂ ಬಂದಿಲ್ಲ. ಅಷ್ಟು ದೊಡ್ಡದು ಈ ಮನಸ್ಸು. ಇದು ಇದರ ಸ್ವಭಾವವೇ ಚಾಂಚಲ್ಯ ವೃತ್ತಿ. ಇದು ಒಂದು ದೋಷ ಮನಸ್ಸಿಂದು. ಹೌದು ಸರಿ ರೀ, ಕರೆಕ್ಟು, ಮತ್ತು ಎಲ್ಲರಿಗೆ ಈ ದೋಷ ಇದೆ, ಮತ್ತು ಇದನ್ನು ಸರಿ ಮಾಡ್ಕೋಬೇಕಲ್ಲ, ಹೆಂಗೆ ಮಾಡಿಕೊಳ್ಳೋದು? ಈ ದೇಶದ ಋಷಿಗಳೇನದಾರ ಅವರೊಂದು ಸಂಶೋಧನೆ ಮಾಡಿದ್ರು, ಹೆಂಗಪ್ಪ ಈ ಮನಸ್ಸನ್ನು ಸರಿಗೆ ಮಾಡ್ಕೋಬೇಕಲ್ಲ. ಎರಡು ಸೂತ್ರಗಳನ್ನು ಕಂಡುಹಿಡಿದ್ರು ಅವರು. ಈ ಚಂಚಲವಾದ ಮನಸ್ಸನ್ನು ಸರಿಯಾಗಿ ಇಟ್ಕೋಬೇಕಾದ್ರೆ, ನಮ್ಮ ಹತೋಟಿಯೊಳಗೆ ಇಟ್ಕೋಬೇಕಾದ್ರೆ, ಸ್ವಲ್ಪ ನಾವು ಹೇಳ್ದಂಗೆ ಕೇಳಬೇಕಾಗಿದ್ರೆ, ನಾವು ಅನ್ಕೊಂಡಿದ್ದು ಸಾಧಿಸಬೇಕಾದ್ರೆ ಈ ಮನಸ್ಸಿಗೆ ದಾರಿಗೆ ತರಲಿಕ್ಕೆ ಎರಡು ಉಪಾಯ ಹೇಳಿದ್ರು ಅವರು. ಏನು ಪತಂಜಲ ಮಹರ್ಷಿ ಎರಡು ಮಾತು ಕೊಟ್ಟ, ಒಂದು ಸೂತ್ರ ಕೊಟ್ಟ, ಎರಡು ಸಾಧನ ಮಾಡು, ಈ ಮನಸ್ಸು ನೀ ಹೇಳ್ದಂಗೆ ಕೇಳ್ತೈತಿ. ಪತಂಜಲ ಬಹಳ ದೊಡ್ಡ ಮನೋವಿಜ್ಞಾನಿ, ಭಾರತದ ಮಣ್ಣಿನ ಮಹಾ ದೊಡ್ಡ ವಿಜ್ಞಾನಿ ಪತಂಜಲ. ಅವ ಅಂತಾನ, ಎರಡು ಕೆಲಸ ಮಾಡು, ಈ ಮನಸ್ಸು ತನ್ನ ಹತೋಟಿಯೊಳಗೆ ಬರ್ತೈತಿ. ಅಭ್ಯಾಸ ವೈರಾಗ್ಯಾಭ್ಯಾಂ ತನ್ನಿರೋಧ. ಅಭ್ಯಾಸ ವೈರಾಗ್ಯ ಏನಂದ್ರ, ವೈರಾಗ್ಯ ಅಂದ್ರೆ ಯಾವುದು ನೀನೇನು ಅನ್ಕೊಂಡಿರ್ತೀಯಲ್ಲ, ನೀನು ಅನ್ಕೊಂಡ ಕೆಲಸಕ್ಕೆ ಯಾವುದು ತೊಂದರೆ ಮಾಡ್ತೈತಿ, ಆ ತೊಂದರೆ ಮಾಡುವ ವಿಷಯವನ್ನು ಸ್ವಲ್ಪ ದೂರ ಸರಿಸು. ನೀನು ಅನ್ಕೊಂಡ ಕೆಲಸಕ್ಕೆ ಯಾವುದು ವಿಘ್ನ ಬರ್ತೈತಲ್ಲ, ಅದನ್ನು ಸ್ವಲ್ಪ ದೂರ ಸರಿಸು. ಅದರೊಳಗಿನ ದೋಷವನ್ನು ತಿಳ್ಕೊಂಡು ಅದನ್ನು ಸ್ವಲ್ಪ ದೂರ ಸರಿಸದಿ ಅಂದ್ರೆ ಅದು ವೈರಾಗ್ಯ. ಮತ್ತು ಯಾವುದು ಚಲೋ ಅಂತ ನಿನಗೆ ಅನಿಸ್ತೈತಿ, ಅದು ಪುನಃ ಪುನಃ ಪ್ರಯತ್ನ ಮಾಡ್ದಿ ಅಂದ್ರೆ ಅದು ಅಭ್ಯಾಸ ಅಷ್ಟೆ. ಯಾವ ವಸ್ತು ನಿನಗೆ ತೊಡಕಾಗೈತಿ, ವಿಘ್ನ ಅನಿಸ್ತೈತಿ, ಅದನ್ನು ಸ್ವಲ್ಪ ದೂರ ಮಾಡು, ಅದು ವೈರಾಗ್ಯ. ಯಾವುದು ಚಲೋ ಅನ್ನಿಸ್ತೈತಿ ಅದನ್ನು ಪುನಃ ಪುನಃ ಪ್ರಯತ್ನ ಮಾಡು, ಅದು ಅಭ್ಯಾಸ ಅಷ್ಟೆ. ಹಿಂಗೆ ಹೇಳಿದ್ರೆ ತಿಳಿದಿಲ್ಲ ನಿಮಗೆ. ಈಗ ನೀವು ಪ್ರತಿನಿತ್ಯ ಕೆಲವೊಬ್ರು ಇರ್ತಾರೆ, ಸಾಯಂಕಾಲ ಆದ ಕೂಡಲೇ 6 ಗಂಟೆಗೆ ಆ ಅಂಗಡಿ ಕಡೆ ಹೋಗ್ತಾರ ಅವ್ರು. ಗೊತ್ತತ್ತಲ್ಲ ನಿಮಗೆ? ದೇವಸ್ಥಾನಲ್ಲಿ ನಾ ಹೇಳೋದು, ಅಂಗಡಿ ಕಡೆ ಎಳಸ್ತಿರ್ತೈತೆ ಅದು ಮನಸ್ಸು. ಅವರು ಅವ್ರ ಮನ್ಯಾಗ ಹೆಣ್ಮಕ್ಳು ಒತ್ತಾಯಕ್ಕೋ ಏನೋ ಒಂದು ತಾಸು ಐತೆ ನಡಿ ಹೋಗಿ ಬರೋಣ ಬಾ, 6 ಗಂಟೆಗೆ ಸರಿಯಾಗಿ ಅಲ್ಲಿರೋರು ಇಲ್ಲಿಗೆ ಬಂದಾರ ಅವರು. ಈಗ 6ಕ್ಕೆ ಬಂದಾರಲ್ಲ, ಪ್ರತಿನಿತ್ಯ ಅಲ್ಲಿ ಹೋಗ್ತಿದ್ರು. ಈಗ 2 ದಿವಸದಿಂದ ಎಲ್ಲಿ ಬರಕತ್ತಾರಲ್ಲ, ಏನು ಕುಡಿದು ಕುಡಿದು ಸಾಕಾಗಿ ಹೋಗಿಬಿಟ್ಟೈತಿ, ಕುಡ್ದವ್ರಿಗರೆ ಯಾರು ಚಲೋ ಆಗೈತಿ, ಇವತ್ತಿನಿಂದ ಇದನ್ನು ಸ್ವಲ್ಪ ಬಿಡೋಣ ಅಂತ ಅದನ್ನು ದೂರ ಸರಿಸಿ ಇಲ್ಲಿಗೆ ಬಂದಾರಲ್ಲ, ಇದು ವೈರಾಗ್ಯ ಇದು. ಮತ್ತು ಇನ್ನೂ 10 ದಿವಸ ಇಲ್ಲಿ ಕಂಟಿನ್ಯೂ ಬಂದರು ಅಂದ್ರೆ ಇದು ಅಭ್ಯಾಸ. ಇದು ಕಂಟಿನ್ಯೂ ಆತಂದ್ರೆ ಮುಂದೆ ಆ ಅಭ್ಯಾಸ ತಪ್ತೈತಿ, ಇದ ಉಳಿತೈತಲ್ಲ, ಇದ ಅಭ್ಯಾಸ ವೈರಾಗ್ಯ ಅಷ್ಟೆ. ಏನು ಕೆಟ್ಟದ್ದೈತಿ ಅದರ ದೋಷ ದರ್ಶನ ಆತು ಅಂದ್ರೆ ಸ್ವಲ್ಪ ದೂರ ಸರಿಸು, ಅದು ವೈರಾಗ್ಯ. ಮತ್ತೇನು ಚಲೋ ಐತಿ ಅದನ್ನು ಪ್ರತಿನಿತ್ಯ ಬಿಟ್ಟು ಬಿಡದೆ ಪುನಃ ಪುನಃ ಪ್ರಯತ್ನ ಮಾಡ್ತೀಯಲ್ಲ, ಅದು ಅಭ್ಯಾಸ. ಅಭ್ಯಾಸ ವೈರಾಗ್ಯಾಭ್ಯಾಂ ತನ್ನಿರೋಧ, ಇವೆರಡೂ ಬೇಕಾಗ್ತಾವ. ಅಭ್ಯಾಸವೂ ಬೇಕು, ವೈರಾಗ್ಯವೂ ಬೇಕು. ನೀವು ಈ ಹೆಸರು ಕೇಳಿರಬೇಕು, ಮೈಕಲ್ ಜಾಕ್ಸನ್ ಅಂತಿದ್ದ dancer, Michael Jackson pop singer ಇದ್ದ. ಅವನು ಹಾಡು ಹಾಡ್ತಿದ್ದ, ಡ್ಯಾನ್ಸ್ ಮಾಡ್ತಿದ್ದ. ಅವ he was just a black poor boy, ಒಂದು ಸುಮ್ಮನೆ ಕಪ್ಪು ಬಡ ಹುಡುಗ ಅವನು. ಈಗ ನೀವು ಫೋಟೋದಾಗ ನೋಡ್ದಂಗೆ ಇರಲಿಲ್ಲ, ಮೊದಲು ಕಪ್ಪಿದ್ದ ಅವನು ಹುಡುಗ. ಅವನು ಭಾಳ ಡ್ಯಾನ್ಸ್ ಕಲ್ತು ದೊಡ್ಡ ಡ್ಯಾನ್ಸರ್ ಆದವನು. ಒಂದು ದಿವಸ ಯಾರೋ ಕೇಳಿದ್ರಂತ ಅವನಿಗೆಲ್ಲ, ನೀನೊಂದು ಸಣ್ಣ ಬಡವ ಕುಟುಂಬದಲ್ಲಿ ಹುಟ್ಟಿದ ಕಪ್ಪು ಮೈಕಲ್, ಇವತ್ತು ಮೈಕಲ್ ಜಾಕ್ಸನ್ ಅದೆಲ್ಲ ಹೆಂಗ ಅಂತ. ಅವಾಗ ಹುಡುಗ ಹೇಳ್ತಂತ, ನೋಡು ನಾ ಏನೂ ಮಾಡಿಲ್ಲ, ಇಷ್ಟು ದೊಡ್ಡ ಡ್ಯಾನ್ಸರ್ ಹೆಂಗಾದೆ ನಾನು ಅಂದ್ರೆ, ಏನೂ ಮಾಡಿಲ್ಲ, ಪ್ರತಿನಿತ್ಯ ಒಂದು ಹೊಸ ಸ್ಟೆಪ್ ಕಲಿತಿದ್ದೆ, ಅದನ್ನು ಪ್ರಾಕ್ಟೀಸ್ ಮಾಡ್ತಿದ್ದೆ, ಸಾಯಂಕಾಲ ಅನ್ನೋದ್ರಾಗ ಪರ್ಫೆಕ್ಟ್ ಆಗ್ತಿದ್ದೆ. ಮತ್ತು ಮರುದಿವ್ಸ ಒಂದು ಹೊಸ ಸ್ಟೆಪ್ ಕಲಿತಿದ್ದೆ, ಮತ್ತು ಪ್ರಾಕ್ಟೀಸ್ ಮಾಡ್ತಿದ್ದೆ, ಸಾಯಂಕಾಲ ಅನ್ನೋದ್ರಾಗ ಪರ್ಫೆಕ್ಟ್ ಆಗ್ತಿದ್ದೆ.
ದಿವಸ ಒಂದೊಂದು ಸ್ಟೆಪ್ ಕಲಿಯೋದು, ಅದನ್ನು ಪ್ರಾಕ್ಟೀಸ್ ಮಾಡೋದು. ದಿವಸ ಒಂದೊಂದು ಸ್ಟೆಪ್ ಕಲಿಯೋದು, ಅದನ್ನು ಪ್ರಾಕ್ಟೀಸ್ ಮಾಡೋದು. 365 ದಿವಸ ಆಗೋದ್ರೊಳಗೆ 365 ಹೊಸ ಸ್ಟೆಪ್ ಕಲ್ತಿದ್ದೆ. ಮೈಕಲ್ ಹೋಗಿ ಒಂದು ವರ್ಷದೊಳಗೆ ಮೈಕಲ್ ಜಾಕ್ಸನ್ ಆಗಿದ್ದೆ ನಾನು. ಅಭ್ಯಾಸ ನನ್ನ ಅಷ್ಟು ತಂದತ್ತು. ಈಗ ಸಂಗೀತ ಕಲಿತಿರ್ತಾರೆ, ಸಂಗೀತ ಕಲಿಯೋರು ನೋಡ್ರಿ ನೀವು. ಸಂಗೀತ ಕಲಿಯೋರು ಏನೂ ಇರೋದಿಲ್ಲ, ಬರೀ 7 ಸ್ವರ ಇರ್ತಾವಷ್ಟೇ. ಆ ಸರಿಗಮ ಪದನೀಸ ಒಳಗ 1000 ರಾಗಗಳನ್ನೇ ಕಟ್ಟಿ ಹಾಡ್ತಾರಲ್ಲ, ಇದು ಅಭ್ಯಾಸ. ಈಗ ತಾಯಂದಿರ್ತಾರೆ, ಕಸುತಿ ಹಾಕ್ತಿರ್ತಾರೆ. ನೀವೇ ಅದೇನಂತೀರ, ಅದು ಕಸುತಿ ಹಾಕೋದಿರೋದಿಲ್ಲ, ಸುಮ್ಮನೆ ಬರ್ತೈತೆ ಅನ್ನೋದಕ್ಕೆ ಅಭ್ಯಾಸ. ನಾವು ಮಾಡಂದ್ರೆ ಯಾರ ಹೋಗಿ ಹಾಕಕ್ಕಾಗ, ಯಾರ್ದಾರ ಕಾಲಿಗೆ ಕಟ್ಟಿ ಹೋಗಿ ಅಂದ್ರೆ ಹೋಗದೇವ್ ನಾವು. ಅದನ್ನು ಕಸುತಿ ಹಾಕೋದೊಂದು ಕಲಾ ಐತಲ್ಲ, ಅದೆಲ್ಲ ಸೀರೆಗೆ ಎಂಬ್ರಾಯ್ಡ್ರಿ ಮಾಡ್ತಾರೆ, ಎಲ್ಲರಿಗೆ ಮಾಡಕ್ಕೆ ಬರ್ತೈತೆ ಅನ್ನೋದು. ಈಗ ತಾಯಂದಿರು ರೊಟ್ಟಿ ಮಾಡ್ತಾರೆ, ರೊಟ್ಟಿ ಮಾಡಂದ್ರೆ ಎಲ್ಲರಿಗೆ ಬರ್ತೈತೆ. ಒಂದು ಕಲಾನ ಹೇಳೋದು, ಅದಕ್ಕೆಲ್ಲ ಅಭ್ಯಾಸ ಬೇಕಷ್ಟೆ. ಏನು ರೊಟ್ಟಿ ಮಾಡಂದ್ರೆ ಮೊದಲು ರೊಟ್ಟಿ ಚಪಾತಿ ಮಾಡಿದಾಗ ಎಲ್ಲ ದೇಶದ ನಕಾಶೆಗಳಾಗಿ ಆಮೇಲೆ ರೌಂಡ್ ಆಗೈತೆ ಅದು. ಮೊದಲು ಒಂದೊಂದು ದೇಶದ ನಕಾಶೆ ಮಾಡಕ್ಕೆ ಬರ್ತೈತೆ ಅನ್ನೋದು ಹೇಳಿ. ಪಲ್ಯ ಮಾಡಂದ್ರೆ ಮಾಡಕ್ಕೆ ಬರ್ತೈತಿ, ಹೊಸದಾಗಿ ಮಾಡಕ್ಕೆ ಹೋದ್ರೆ ಎಷ್ಟು ತ್ರಾಸ ಆಗ್ತೈತಿ. ಅಭ್ಯಾಸದ ಬಲ ಇಲ್ಲದೆ ಯಾವುದೂ ಬರೋದಿಲ್ಲ. ಒಬ್ಬ ಹೆಣ್ಮಗಳು ಪಲ್ಯ ಮಾಡಿ ನೀಡಲ್ಲ ಯಜಮಾನಗ. ಅವಂದ ಇದು ಪಲ್ಯದ ಹೆಸರೇನಂದ ಅವ. ಅದು ಅಷ್ಟು ಗೊತ್ತಾಗ್ಲಿಲ್ಲ, ಆ ಟೈಪ್ ಮಾಡಿದ್ಲ ಎಮ್ಮಕ್ಕೆ. ಅಲ್ಲಿ ಏನು ಹೆಸರಿರ ಏನಂತ ಆ ಹೆಣ್ಮಗಳಂದ, ಅಲ್ಲ ಏನು ಯಾಕಿರಲ್ಲ, ಸುಮ್ಮುಂಡು ಎದ್ದು ಹೋರೆ ಕಡೆ ಅಂದ್ಲ. ಅಲ್ಲ ಹೆಸರೇನು, ಹೆಸರು ತೊಗೊಂಡು ಏನು ಮಾಡವ್ ನೀನು? ಅಲ್ಲ ಅಕಸ್ಮಾತ್ ಇದನ್ನು ಉಂಡು ಸತ್ಯ ಅಂದ್ರೆ ಮ್ಯಾಲ ಹೋಗಿ ಕೇಳಿಂದ ಯಾವ ಪಲ್ಯ ಉಂಡು ಸತ್ಯ ಅಂದ್ರೆ ಹೆಸರೇ ಹೇಳಕ್ಕೆ ಬರ್ಬೇಕಲ್ಲ. ಅಭ್ಯಾಸ ಇಲ್ಲಾರ್ದ ಬರ್ತದೆ. ಅಡುಗೆ ಮಾಡೋದು ಅಭ್ಯಾಸ ಬೇಕು ಮನುಷ್ಯಗೆ ಅಷ್ಟೆ. ಅಭ್ಯಾಸವೂ ಬೇಕು, ವೈರಾಗ್ಯವೂ ಬೇಕು. ವೈರಾಗ್ಯ ಅಂದ್ರೆ ಏನಲ್ಲ, ಈಗ ತಾಯಂದಿರು ನೀವು ಅಕ್ಕಿ ಹಸನು ಮಾಡ್ತಿರ್ತೀರಿ. ಹಸನು ಮಾಡುವಾಗ ಬರೀ ಅಕ್ಕಿರ್ತಾವನ, ಅದರೊಳಗೆ ಹಳ್ಳ ಬರ್ತಾವಿಲ್ಲ. ಹಳ್ಳ ಏನು ಹಂಗೆ ಹಾಕ್ಕೊಂಡ ಅಡುಗೆ ಮಾಡ್ತೀರ? ಇಲ್ಲ, ಹಳ್ಳ ತೆಗಿತೀರಿ, ಅಕ್ಕಿ ಅನ್ನ ಮಾಡ್ಕೊಂಡು ಊಟ ಮಾಡ್ತೀರಿ. ಹಳ್ಳ ಹ್ಯಾಂಗ ಕೆಟ್ಟದ್ದಂತ ದೂರ ಸರಿಸಿ ದೂರ ಸರಿಸಿ ಅನ್ನ ಮಾಡ್ಕೊಂಡು ಉಣ್ತೀವಲ್ಲ, ಹಂಗೆ ಜೀವನದಲ್ಲಿ ಸಾಧನೆಯೊಳಗೆ ಯಾವುದು ಕೆಟ್ಟದ್ದು ಅಂತ ಗೊತ್ತಾಗ್ತೈತಲ್ಲ, ಅದನ್ನು ಹಳ್ಳ ಸರಿಸ್ದಂಗೆ ದೂರ ಸರಿಸಿ ಒಳ್ಳೆಯದು ಸಾಧನೆಗೆ ಪೂರಕವಾಗಿದ್ದನ್ನು ಮಾಡಿಕೊಂಡು ಉಣ್ಣೋದೇನೆ ಅಭ್ಯಾಸ. ಇದು ವೈರಾಗ್ಯ ಅಷ್ಟೆ.